ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಇದೀಗ ಹದಿನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗಿದೆ ಅಂತೆ. ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗಿದೆ. ಇನ್ನು ಉಳಿದಂತಹ ಮಹಿಳೆಯರಿಗೆ ಯಾವಾಗ ಜಮಾ ಆಗುತ್ತೆ ಕಾಯ್ತಾ ಇದ್ದಾರೆ. ಸುಮಾರು ಮೂರು ತಿಂಗಳಾಯ್ತು, ಇನ್ನೂ ಕೂಡ ಜಮಾ ಆಗಿಲ್ಲ. ನಮಗೆ ಯಾವಾಗ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ನಿನ್ನೇನು ಕೂಡ ಲೈವ್ ನಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ಹೌದು ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಹದಿನಾರನೇ ಕಂತಿನ ಹಣ ಇನ್ನು ಬಹಳಷ್ಟು ಜನರಿಗೆ ಬರಬೇಕಾಗಿರುವಂತದ್ದು. ಇದೀಗ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿರುವಂತದ್ದು ನಿಜ, ಹಂಡ್ರೆಡ್ ಪರ್ಸೆಂಟ್ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು ನಿಜ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರುವಂತದ್ದು ನಿಜ. ಸುಮಾರು ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ ಒಂದು ಕಂತಿಗೆ ರಿಲೀಸ್ ಆಗಿರುವಂತದ್ದು ನಿಜ. ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬರೋದು ಬಾಕಿ ಇದೆ. ಸೊ ಹಾಗಾದ್ರೆ ಉಳಿದಂತಹ ಫಲಾನುಭವಿಗಳಿಗೆ ಯಾವಾಗ ಜಮಾ ಆಗತ್ತೆ, ಒಂದು ವೇಳೆ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕು, ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಎಲ್ಲ ಟಾಪಿಕ್ಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣಕ್ಕಾಗಿ ನೀವು ವೇಟ್ ಮಾಡ್ತಾನೆ ಇದ್ರಿ. ಕೊನೆಯದಾಗಿ ಫೈನಲಿ ನಿಮಗೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇದೆ, ಇನ್ನೂ ಕೂಡ ಜಮಾ ಆಗ್ತಾನೆ ಇದೆ. ಹಾಗಾದ್ರೆ ಹಿಂದಿನ ಕಂತಿನ ಹಣದ ಬಗ್ಗೆ ಒಂದ್ ಸ್ವಲ್ಪ ನಾವು ಥಿಂಕ್ ಮಾಡೋಣ. ಹದಿನೈದು ಮತ್ತು ಹದಿನಾಲ್ಕನೇ ಕಂತಿನ ಹಣದ ಬಗ್ಗೆ ನಾವು ವಿಚಾರ ಮಾಡೋಣ. ಅಲ್ಲಿ ಆ ಒಂದು ಹದಿನಾಲ್ಕು ಮತ್ತು ಹದಿನೈದನೇ ಕಂತಿನ ಹಣ ಜಮಾ ಆಗಿದೆಯಾ ನಿಮಗೆ? ಇದನ್ನ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಆ ಒಂದು ಕಂತುಗಳು ಜಮಾ ಆಗಿದ್ದೆ ಆದ್ರೆ ನಿಮಗೆ ಡೆಫಿನೆಟ್ಲಿ ಹದಿನಾರನೇ ಕಂತಿನ ಹಣ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗೋದು ನಿಜ. ಯಾಕಪ್ಪ ಅಂದ್ರೆ ಈ ಒಂದು ಹದಿನಾರನೇ ಕಂತಿನ ಹಣ ಜಮಾ ಆಗ್ಬೇಕಂದ್ರೆ ಹಿಂದಿನ ಕಂತುಗಳಿಗೆ ನೀವು ಎಲಿಜಿಬಲ್ ಇದ್ದಾಗ ಮಾತ್ರ ಈ ಒಂದು ಕಂತು ಜಮಾ ಆಗೋದು. ಮತ್ತೆ ಹದಿನೈದನೇ ಕಂತಿನ ಹಣಕ್ಕಿಂತ ಮುಂಚೆ ಬಹಳಷ್ಟು ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗಿದ್ದಾವೆ, ಬಹಳಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಯಾಕಂದ್ರೆ ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ರದ್ದಾಗಿದ್ದಾವೆ. ಎಲಿಜಿಬಲ್ ಇದ್ದವರಿಗೆ ಮಾತ್ರ ಹದಿನಾಲ್ಕು ಹದಿನೈದನೇ ಕಂತಿನ ಹಣ ಕೊಟ್ಟಿದ್ದಾರೆ. ಹೀಗಾಗಿ ಹದಿನಾರನೇ ಕಂತಿನ ಹಣ ಕೂಡ ನೀವು ಎಲಿಜಿಬಲ್ ಇದ್ರೆ ಮಾತ್ರ ಜಮಾ ಆಗ್ತಕ್ಕಂಥದ್ದು ಅನ್ನುವಂತಹ ಮಾಹಿತಿಯನ್ನ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹದಿನೈದನೇ ಕಂತಿನ ಹಣ ಜಮಾ ಆಗಿದ್ರೆ ಡೆಫಿನೆಟ್ಲಿ ಹದಿನಾರನೇ ಕಂತಿನ ಹಣ ಮುಂಬರುವಂತಹ ಎಲ್ಲ ಕಂತುಗಳು ಜಮಾ ಆಗತ್ತೆ, ತಲೆ ಕೆಡ್ಸ್ಕೊಳ್ಬೇಡಿ. ಇನ್ನು ಇನ್ನೂ ಕೂಡ ಬಂದಿಲ್ಲ ನಮಗೆ ಹಣ ಅಂತ ಕಾಯ್ತಾ ಇದ್ರೆ ಇನ್ನೂ ಬಹಳಷ್ಟು ಜನರಿಗೆ ಬರ್ಬೇಕಾಗಿದೆ. ನೀವು ಕೇವಲ ನಿಮ್ಗಷ್ಟೇ ಬಂದಿಲ್ಲ ಅಲ್ಲ, ಬಹಳಷ್ಟು ಜನರಿಗೆ ಇನ್ನೂ ಜಮಾ ಆಗೋದು ಬಾಕಿ ಇದೆ ಅಂತೆ. ಇದೀಗ ಸದ್ಯಕ್ಕೆ ಹದಿನಾರನೇ ಕಂತಿನ ಹಣ ಮಾತ್ರ ಈಗ ಒಂದು ಸ್ವಲ್ಪ ಜನರಿಗೆ ಅಂದ್ರೆ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಅದರ ಪೈಕಿ ಒಂದು ಐವತ್ತು ಲಕ್ಷ ಫಲಾನುಭವಿಗಳಿಗಾದ್ರೂ ಹಣ ಜಮಾ ಆಗಿದೆ ಅಂತೆ. ಇನ್ನು ಬಹಳಷ್ಟು ಅರ್ಧಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಅಂದ್ರೆ ಸೆವೆಂಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೂ ಆ ಹಣ ಹೋಗೋದಿದೆ ಅಂತೆ. ಇನ್ನು ಎಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಹೋಗ್ಬೇಕಂದ್ರೆ ಇನ್ನು ಅದರಲ್ಲಿ ನೀವು ನಿಮಗೂ ಕೂಡ ಬರ್ಬೇಕಾಗಿರ್ಬೋದಲ್ವಾ? ಸೊ ಹೀಗಾಗಿ ಸಹಕರಿಸಬೇಕಾಗತ್ತೆ. ಒಂದು ಕಂತಿನ ಹಣ ಜಮಾ ಆಗ್ಲಿಕ್ಕೆ ಬಿಡುಗಡೆ ಆದ್ರೆ ಸುಮಾರು ಹತ್ತರಿಂದ ಹದಿನೈದು ದಿನ ಆದ್ರೂ ಟೈಮ್ ತಗೊಳತ್ತೆ. ಸೊ ಹೀಗಾಗಿ ಆ ಒಂದು ಒಂದು ವಾರನಾದ್ರೂ ಟೈಮ್ ಬೇಕಲ್ವಾ? ಈಗ ಡಿಲೇ ಆಗಿದೆ, ಎಷ್ಟೊಂದು ದಿನ ಡಿಲೇ ಆಗಿದೆ, ತಾಂತ್ರಿಕ ದೋಷ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಹಾಕ್ತಾ ಇದ್ದಾರೆ. ಹೀಗಾಗಿ ಒಂದು ವಾರ ಕೇವಲ ಹತ್ತು ದಿನ ಆದ್ರೂ ಕೆಲವು ಹತ್ತು ದಿನ ಆದ್ರೂ ಟೈಮ್ ಕೊಡಬೇಕು ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಒಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂತದ್ದು. ಒಂದು ಹತ್ತು ದಿನದ ಒಳಗಾಗಿ ನಿಮ್ಮೆಲ್ಲರ ಖಾತೆಗೆ ಹದಿನಾರನೇ ಕಂತಿನ ಹಣ ಕ್ಲಿಯರ್ ಆಗಿ ಮತ್ತೆ ಹದಿನೇಳನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು. ಇದೀಗ ಯಾರಿಗೆ ಜಮಾ ಆಗಿಲ್ಲ ನೋಡಿ, ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ನಿಮ್ಮ ಹಣ ಬಂದೇ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಲ್ಲ ಮಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿರುವಂತದ್ದು. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗುತ್ತೆ. ಸುಮಾರು ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ ಅಷ್ಟೇ ಅಲ್ಲ, ಇನ್ನು ಎರಡು ಸಾವಿರದ ನಾಲ್ಕುನೂರು ಕೋಟಿ, ಸುಮಾರು ಐದು ಸಾವಿರ ಕೋಟಿ ಹಣವರೆಗೂ ಕೂಡ ರಿಲೀಸ್ ಆಗಿದೆ ಅಂತ ಹಣಕಾಸು ಇಲಾಖೆಯಿಂದ. ಯಾಕಂದ್ರೆ ನಿಮ್ಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಮಾಡ್ಬೇಕಲ್ವಾ, ಬರೀ ಹದಿನಾರನೇ ಕಂತಿನ ಹಣ ಅಷ್ಟೇ ಅಲ್ಲ, ಹದಿನೇಳನೇ ಕಂತಿನ ಹಣದ ಹಣನೂ ಕೂಡ ಈಗ ಫಂಡ್ ಕೂಡ ರಿಲೀಸ್ ಆಗಿದೆ ಅಂತೆ ಆಲ್ರೆಡಿ. ಸೊ ಅದು ಈಗಾಗಲೇ ಗ್ರಾಮ ಪಂಚಾಯತಿಗೆ ಕೂಡ ಹೋಗಿದೆ. ಬೆಂಗಳೂರು ಸುತ್ತಮುತ್ತ ಇರತಕ್ಕಂತಹ ಒಂದು ನಾಲ್ಕು ಗ್ರಾಮ ಪಂಚಾಯತಿಗೆ ಹೋಗಿದೆ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರೋ ತನಕ ಈ ಕಡೆ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಮತ್ತೆ ಹದಿನೇಳನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾರೆ. ಒಟ್ಟಾರೆಯಾಗಿ ಇನ್ನು ಹತ್ತು ದಿನಗಳಲ್ಲಿ ನೀವು ನಾಲ್ಕು ಸಾವಿರ ಹಣವನ್ನ ಪಡೆಯಲಿದ್ದೀರಿ. ಹದಿನಾರು ಹದಿನಾರು ಹದಿನೇಳನೇ ಕಂತಿನ ಹಣ ಟೋಟಲಿ ನೀವು ಇವ ನವೆಂಬರ್ ಡಿಸೆಂಬರ್ ಕಂತಿನ ಹಣ ಕ್ಲಿಯರ್ ಆದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಮಾರ್ಚ್ನಲ್ಲಿ ನಿಮಗೆ ಕ್ಲಿಯರ್ ಆಗುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು. ಸೊ ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿತ್ತು. ಆಲ್ರೆಡಿ ನಿಮಗೆ ಎಲ್ಲನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಏನೇ ಕ್ವಶನ್ಸು ಕ್ವೈರೀಸು ಬೇರೆ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ನನ್ನ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರಬೇಕಂತ ಅನ್ಕೊಂಡಿದ್ರೆ, ನನಗೆ ಏನಾದರೂ ಮಾಹಿತಿ ಕೇಳಬೇಕಂತ ಅನ್ಕೊಂಡಿದ್ದೆ ಆದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ. ಇನ್ಸ್ಟಾಗ್ರಾಮ್ ಜೊತೆಗೆ ನನಗೆ ಮೆಸೇಜ್ ಮಾಡಿ ಸಾಕು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸೊ ಎನಿ ಕ್ವಶನ್ಸ್ ಬೇರೆ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರು ಸಹಿತ ಮೆಸೇಜ್ ಮಾಡಿ ತಿಳ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.